ಚೆನ್ನಾಗಿದೆ ಶ್ರೀಧರ್, ಚೆನ್ನಾಗಿದೆ. ನನ್ನ ತಂಗಿನೂ ಹಾಳು ಕೊಂಪೆಗ್ ನೂಕೆ ಇಲ್ಲಿ ನಿನ್ನ ಲವರ್ ಜೊತೆ ಸರ್ಸಾಡ್ತಾ ಇದೀನಪ್ಪ.
ನಂದಿನಿ, ನೀನು ಹುಷಾರಾಗಿ ಮನೆಗೆ ಹೋಗಮ್ಮ. ಸಾಯಂಕಾಲ ನಿನ್ ಮೊಬೈಲ್ಗೆ ನಾನು ಫೋನ್ ಮಾಡ್ತೀನಿ. ರಘು, ನಿನ್ಗೇನಾದ್ರು ಬುದ್ಧಿ ಗಿದ್ದಿ ಇದೆಯೇನೋ? ನಂದಿನಿ ನನ್ನ ಹೆಂಡತಿ ಆಗೋಳು, ಅವಳ ಮುಂದೆ ಇಷ್ಟು ಒರಟಾಗಿ ಮಾತಾಡ್ತೀಯಲ್ಲೋ.
ಹೌದು ರಘು, ಶ್ರೀಧರ್, ನನಗೆ ಬುದ್ಧಿ ಇಲ್ಲ, ನಾನೊಬ್ಬ ದಡ್ಡ ಅವಿವೇಕ. ನನಗೆ ಬುದ್ಧಿ ಇದ್ದಿದ್ರೆ ನನ್ನ ತಂಗಿ ಯಾಕೋ ಆ ನೀಚನ್ ಕೊಟ್ಟು ಮದುವೆ ಮಾಡ್ತಿದ್ದೆ.
ರಘು, ಏನ್ ಮಾತಾಡ್ತಿದ್ಯಾ? ಯಾಕೀಗ ಏನಾಯ್ತು ಅಂತ?
ನಾನು ಎಷ್ಟೇ ಬೇಡ ಬೇಡ ಅಂದ್ರು ಆ ದಿವಾಕರ್ಗೆ ಕೊಟ್ಟು ನನ್ನ ತಂಗಿಯ ಮದುವೆ ಮಾಡಿದೆ. ನಾನು ಹಬ್ಬಕ್ಕಂತ ಕರೆಯಕ್ ಹೋದ್ರೆ ಅವನು 1 ಲಕ್ಷ ರೂಪಾಯಿ ವರದಕ್ಷಿಣೆ ತಂದ್ಕೊಡು ಅಂತ ಕೇಳ್ತಿದ್ದಾನೆ. ನಾನು ಎಲ್ಲಿಂದ ತಂದ್ಕೊಡ್ಲಿ ಶ್ರೀಧರ್, ಎಲ್ಲಿಂದ ತಂದ್ಕೊಡ್ಲಿ?
ರಘು, ಏನ್ ಹೇಳ್ತಾ ಇದೀಯಾ? ದಿವಾಕರ್ ತುಂಬಾ ಒಳ್ಳೆ ಮನುಷ್ಯ. ಇಷ್ಟೊಂದು ಹಣ ಕೇಳಿದೇನೆ ಅಂದ್ರೆ ನನ್ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ. ಆದ್ರೆ ಅವನ್ಗೆ ಯಾರೋ ತಲೆ ಕೆಡ್ಸಿ ಈ ರೀತಿ ಮಾಡ್ತಿರ್ಬೇಕು. ದಿವಾಕರ್ಗೆ ನಾನ್ ಬುದ್ಧಿ ಹೇಳ್ತೀನಿ ಬಿಡು.
ಶ್ರೀಧರ್, ಸಾವಿರನೋ 5,000 ಕೇಳಿದ್ರೆ ನಾನು ಯಾರ ತಾವಾರ ಅಡ್ಜಸ್ಟ್ ಮಾಡಿ ಕೊಟ್ಬಿಡ್ತಿದ್ದೆ ಕಣೋ. ಆದ್ರೆ ಅವ್ರು ಕೇಳ್ತಿರೋದು 1 ಲಕ್ಷ ರೂಪಾಯಿ ಕಣೋ. ನಾನು ಎಲ್ಲಿಂದ ತರ್ಲಿ, ಎಲ್ಲಿಂದ ತರ್ಲಿ?
ರಘು, ನೀನ್ ಅನ್ಕೊಂಡಂಗೆ ದಿವಾಕರ್ ತುಂಬಾ ಒಳ್ಳೆ ಮನುಷ್ಯ ಅಲ್ಲ ಕಣೋ. ಆದ್ರೆ ನಾಳೆ ಅಥವಾ ನಾಡಿದ್ದು ಅವ್ನ್ ಮನೆಗೆ ಹೋಗಿ ಮಾತಾಡ್ತೀನಿ ಬಿಡು, ನೀನೇನ್ ತಲೆ ಕೆಡ್ಸ್ಕೋಬೇಡ.
ಹೇಗೋ ಸುಮ್ನಿರ್ಲಿ, ಅವನು ಕೊಡ್ತಾ ಇರೋ ಚಿತ್ರಹಿಂಸೆ ನೋಡಿದ್ರೆ ನನ್ನ ಕರುಳು ಕಿತ್ತಿ ಬರುತ್ತಿದೆ ಕಣೋ, ಕರುಳು ಕಿತ್ತಿ ಬರ್ತಿದೆ. ಅವಳು ಸಾಯ್ತಾಳೋ ಬದುಕ್ತಾಳೋ ನನಗಂತೂ ಗೊತ್ತಿಲ್ಲ ಕಣೋ ಶ್ರೀಧರ್, ನನಗಂತೂ ಗೊತ್ತಿಲ್ಲ.
ರಘು, ನೀನ್ ಅನ್ಕೊಂಡಂಗೆ ಏನೂ ಆಗಲ್ಲ ಕಣೋ. ನಾನಿರೋವರೆಗೂ ನಿನ್ ತಂಗಿಗೆ ಏನು ಆಗದೆ ಇರೋ ತರ ನಾನ್ ನೋಡ್ಕೋತೀನಿ. ನೀನ್ ಹೋಗಿ ಸುಮ್ನೆ ಕೆಲ್ಸ ನೋಡು. ಓ ಇನ್ಸ್ಪೆಕ್ಟರ್ ಪ್ರಭಾಕರ್, ಅಪರೂಪವಾಗಿ ನಮ್ಮ ಮನೆ ಕಡೆ ಪ್ರಯಾಣ ಬಳಸಿರೋದ್ ನೋಡಿದ್ರೆ ತುಂಬಾ ಆಶ್ಚರ್ಯವಾಗುತ್ತೆ.
ಲುಕ್ ಮಿಸ್ಟರ್, ಏನು ಗೊತ್ತಿರೋ ಥರ ನಾಟಕ ಮಾಡಬೇಡ. ನಾನು ಯಾರು ಗೊತ್ತಾ? ಈ ಇನ್ಸ್ಪೆಕ್ಟರ್ ಪ್ರಭಾಕರ್. ನಂಗೆ ಇನ್ನೊಂದು ಹೆಸ್ರೇ ಟೈಗರ್ ಅಂತ.
ಇನ್ಸ್ಪೆಕ್ಟರ್, ನಿಮಗ್ ನೀವೇ ಹೊಗ್ಳ್ಕೊಂಡು ಜಂಬ ಕೊಚ್ಕೋಬೇಡಿ. ಇಂಥ ಹಳೇ ಡೈಲಾಗ್ಗಳನ್ನ ಕೇಳಿ ಕೇಳಿ ನನ್ಗೂ ಬೋರ್ ಆಗೋಗಿದೆ. ಮೊದ್ಲು ಬಂದಿದ್ ವಿಷಯ ಏನು ಅಂತ ನೇರವಾಗಿ ಹೇಳಿ.
ಶ್ರೀಧರ್,
ಏನು ಗೊತ್ತಿಲ್ಲದ ನಾಟಕ ಆಡ್ಬೇಡ.
ಏನು ಗೊತ್ತಿರೋ ತರ ನಾಟಕ ಆಡ್ಬೇಡ.
ಪ್ರಭಾಕರ್ ತಂಗಿ ಅಂತ ಗೊತ್ತಿದ್ರು
ನಂದಿನಿ ಪ್ರಭಾಕರ್ ತಂಗಿ ಅಂತ ಗೊತ್ತಿದ್ರು ನಾನು ತಂಗಿ ಲವ್ ಮಾಡ್ತೀನಿ ಅಂತೀಯಲ್ಲ,
ಅದಕ್ಕೆ ಎಚ್ಚರಿಕೆ ಕೊಟ್ಟು
ಅದಕ್ಕೆ ನಿನಗೆ ಎಚ್ಚರಿಕೆ ಕೊಟ್ಟು ಅಂತ ಬಂದೆ.
ಇನ್ಸ್ಪೆಕ್ಟರ್, ನನಗೆ ಎಚ್ಚರಿಕೆ ಕೊಟ್ಟು ಎದುರಿಸೋಕೆ ನಾನೇ ನಂದಿನಿನ ಹಾದಿಲ್ ಬೀದಿಲ್ ನಿಂತ್ಕೊಂಡು ಚುಡಾಯಿಸ್ತಾ ಇಲ್ಲ. ನಾನು ನಂದಿನಿ ಪರಸ್ಪರ ಪ್ರೀತಿಸ್ತಾ ಇದ್ದೀವಿ, ಮದ್ವೆ ಆಗ್ಬೇಕು ಅಂತಾನೂ ಅನ್ಕೊಂಡಿದೀವಿ. ಅದಕ್ಕೆ ನಿಮ್ಮ ಒಪ್ಪಿಗೆ ಬೇಕು ಅಷ್ಟೇ.
ಶ್ರೀಧರ್,
ಪ್ರಭಾಕರ್ ಎದುರು ನಿಂತ್ಕೊಂಡು
ಈ ಇನ್ಸ್ಪೆಕ್ಟರ್ ಪ್ರಭಾಕರ್ ಎದುರು ನಿಂತು
ತಂಗಿ ಮದುವೆ ಆಗ್ತೀನಿ ಅಂತ ಹೇಳಕ್ಕೆ
ನಾ ತಂಗಿ ಮದುವೆ ಅಂತ ಹೇಳಕ್ಕೆ ನಿನಗೆ ಎಷ್ಟೋ ಧೈರ್ಯ.
ಎಷ್ಟೋ ಧೈರ್ಯ.
ಇನ್ಸ್ಪೆಕ್ಟರ್, ನಿನ್ ತಂಗಿ ಹೆಣ್ಣು, ನಾನು ಗಂಡು, ಇಬ್ರು ಪರಸ್ಪರ ಒಪ್ಪಿ ಮದ್ವೆ ಆಗೋದಕ್ಕೆ ಭಯ ಯಾಕೆ ಪಡ್ಬೇಕು?
ಶ್ರೀಧರ್, ಈ ತಲಾಟೆ ಮಾತ್ಕೊಳ್ಳೋಕೆ ನಾನು ತಯಾರಿಲ್ಲ.
ತಲೆ ಮಾತು ಕೇಳಕ್ಕೆ ನನ್ನ ತಂಗಿನ ಮರೆತು ಮರ್ಯಾದೆ ಸರಿ,
ನಾ ತಂಗಿನ ಮರೆತು ಮರ್ಯಾದೆ ಇದ್ರೆ ಸರಿ,
ಹಾಗೆ ಅಂತ ಎದುರಾಡಿದ್ರೆ
ಇಲ್ಲ ಅಂದ್ರೆ ಹಾಗೆ ಹೀಗೆ ಅಂದ್ರೆ ಬಳ್ಳಾರಿ ಜೈಲ್ಗೆ ಹಾಕಿ ಕೊಳೆ ಕೊಳೆ ತರ ಮಾಡ್ಬಿಡ್ತೀನಿ, ಹುಷಾರ್.
ಕೊಳೆ ಮಾಡ್ಬಿಡ್ತೀನಿ.
ಇನ್ಸ್ಪೆಕ್ಟರ್, ನೀವ್ ಹಾಕೊಂಡಿರೋ ಕಾಕಿಗೂ ಇಟ್ಕೊಂಡಿರೋ ಲಾಟಿಗೂ ಎದ್ರಿ ಈ ಶ್ರೀಧರ್ ನಂದಿನಿನ ಮರಿತಾನೆ ಅಂದ್ರೆ ಅದು ನಿಮ್ಮ ಭ್ರಮೆ. ಈ ಶ್ರೀಧರ್ ನಂದಿನಿನ ಮದ್ವೆ ಆಗೋದಕ್ಕ ಯಾರಿಂದಲೂ ತಡೆಯಕ್ಕಾಗಲ್ಲ.
ಶ್ರೀಧರ್, ನಾ ತಂಗಿ ಮದುವೆ ಆಗೋಕೆ ನಿನಗೆ ಏನು ಹಾರ್ತಾ ಇದೆ? ನೀವೇನು ಡಾಕ್ಟ್ರೋ ಇಲ್ಲ ಇಂಜಿನಿಯರೋ? ನಿನ್ನ ಹತ್ರ ಓಡಾಡೋಕ್ಕೆ ಒಂದು ಬೈಕು ಕೂಡ ಇಲ್ಲ, ಮಾತಾಡೋದಕ್ಕೆ ಒಂದು ಫೋನು ಕೂಡ ಇಲ್ಲ,
ಮಲ್ಗೋದಕ್ಕೆ
ಮಲಗೋದಕ್ಕೆ ಒಂದು ಮನೆನೂ ಕೂಡ ಇಲ್ಲ.
ಅಂಥದ್ರಲ್ಲಿ ನನ್ನ ತಂಗಿ ಮದುವೆ ಆಗೋದಕ್ಕೆ
ಅಂಥದ್ರಲ್ಲಿ ನನ್ನ ತಂಗಿ ಮದುವೆಗೆ ನಿಂಗೆ ಏನೇ ಆಗತ್ತೆ ಇದೆ?
ಏನು ಯೋಗ್ಯತೆ?
ಇನ್ಸ್ಪೆಕ್ಟರ್, ನಾನು ಡಾಕ್ಟ್ರು ಇಂಜಿನಿಯರು ಏನು ಅಲ್ಲ ಅಂತ ಗೊತ್ತಿದ್ದೆ ನಿನ್ ತಂಗಿ ನಂದಿನಿ ನನ್ನನ್ನ ಪ್ರೀತಿಸಿದ್ದು. ಪ್ರೀತಿಸಿ ಮದುವೆ ಆಗೋದಕ್ಕೆ ಕಾರು, ಬೈಕು, ಹಣ ಇದ್ರೆ ಸಾಲದು, ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋ ಹೃದಯ ಬೇಕು.
ನೋಡು ಶ್ರೀಧರ್, ಕತೆ ಕಾದಂಬರಿನ
ನೋಡ್ ಶ್ರೀಧರ್, ನಿನ್ ಕತೆ ಕಾದಂಬರಿ ಕೇಳಕ್ಕೆ
ನಾನು ತಯಾರಿಲ್ಲ.
ನಾನು ತಯಾರಿಲ್ಲ.
ಕೊನೆಯದಾಗಿ ನಿಂಗೆ ವಾರ ಮಾಡ್ತಾ ಇದ್ದೀನಿ.
ಕೊನೆಯದಾಗಿ ನಿಂಗೆ ವಾರ್ ಮಾಡ್ತಾ ಇದ್ದೀನಿ,
ನೀನಾಗಿ ನನ್ನ ತಂಗಿ ನಂದಿನಿ ದೂರ ಆದ್ರೆ ಸರಿ,
ನೀನ ನಂದಿನಿಂದ ದೂರ ಆದ್ರೆ ಸರಿ,
ಇಲ್ಲ ಅಂದ್ರೆ ಕುಟುಂಬದ ಮರ್ಯಾದೆಗೋಸ್ಕರ
ಇಲ್ಲ ಅಂದ್ರೆ ಈ ಕುಟುಂಬದ ಮರ್ಯಾದೆಗೋಸ್ಕರ ನಾನು ರಾಕ್ಷಸ ಆಗ್ಬೇಕಾಗುತ್ತೆ, ಹುಷಾರ್.
ನೋಡಿ ಇನ್ಸ್ಪೆಕ್ಟರ್, ಸುಮ್ಮನೆ ಹಾರಾಡಿ ಆಯುಸ ಪಡ್ಕೋಬೇಡಿ. ನಿನ್ ತಂಗಿ ಬಂದು ನನ್ಗೆ ಇವನ್ ಇಷ್ಟ ಇಲ್ಲ, ನಾನು ಅವನ್ ಪ್ರೀತಿಸ್ತಾ ಇಲ್ಲ ಅಂತ ಒಂದೇ ಒಂದು ಮಾತು ಹೇಳಿ ನಾನೇ ಮರ್ತ್ ಬಿಡ್ತೀನಿ. ಅದನ್ ಬಿಟ್ಟು ಈ ನಿಮ್ಮ ಕಾಕಿ ಪವರ್ನ ಈ ಶ್ರೀಧರ್ ಹತ್ರ ತೋರ್ಸಿದ್ರೆ ಏನು ನಡೆಯಲ್ಲ.
ಶ್ರೀಧರ್, ಬಿಸಿ ರಕ್ತ ಹರಿತದೆ ಅಂತ ಪೌರಸ ತೋರ್ಬೇಡ.
ಈ ನಾನು ಜೀವಂತ ಬದುಕಿರುವವರೆಗೂ ನಂದಿನಿ ನಿನ್ಗೂ ಮದುವೆ ಸಾಧ್ಯನೇ ಇಲ್ಲ. ಒಂದ್ ವೇಳೆ ಕದ್ದಿ ಮುಚ್ಚಿ ಆದ್ರೂ ತಂಗಿ ಅಂತ ಕನಿಕರ ತೋರ್ದೆ ನಿಮ್ಮಿಬ್ಬರನ್ನು ಕತ್ತರಿಸಾಕ್ಬಿಡ್ತೀನಿ. ಹುಷಾರ್.